ನಮಸ್ಕಾರ ಫ್ರೆಂಡ್ಸ್, ನಾನಿಲ್ಲಿ ಉದ್ದಿನಬೇಳೆ, ಹೆಸರುಬೇಳೆ, ಹಾಗೆ ಹೆಸರು ಕಾಳು, ಆಮೇಲೆ ಅಲಸಂದೆ ಬೇಳೆ ಎಲ್ಲ ಮಿಕ್ಸ್ ಮಾಡಿ ಒಂದು ಬಜ್ಜಿ ಮಾಡ್ತಾಯಿದ್ದೀನಿ. ಓವರ್ ನೈಟು ನೆನೆಸಿಟ್ಕೊಂಡಿದ್ದೆ, ನಿನ್ನೆ ರಾತ್ರಿ ನೆನೆಸಿಟ್ಕೊಂಡಿದ್ದೆ. ಬನ್ನಿ ಮಿಕ್ಸಿಗೆ ಹಾಕೋಣ. ಈ ಥರ ನೆನೆದಿರಬೇಕು. ಮಿಕ್ಸಿ ಜಾರಲ್ಲಿ ಹಾಕಿ ಬೆಳ್ಳುಳ್ಳಿ, ಜೀರಿಗೆ ಯಾಕೆ ಬಂದಿಲ್ಲ?
ಮಾಡಿಲ್ಲ.
ಸಾರಿ ವೀಕ್ಷಕರೇ, ಜೀರಿಗೆದು ಅದು ಸ್ಕಿಪ್ ಆಗಿದೆ. ಜೀರಿಗೆ, ಉಪ್ಪು, ಕೊತ್ತಂಬರಿ ಅದೆಲ್ಲ ಹಾಕಿದ್ದೆ, ಅದು ಸ್ಕಿಪ್ ಆಗೋಗಿದೆ. ಇದು ಅಜ್ವಾನ. ಅಜ್ವಾನ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡಿದ್ದೆ, ಅದು ಸ್ಕಿಪ್ ಆಗೋಗಿದೆ, ಕ್ಷಮಿಸಿ. ಒಂದು ಕಡೆ ಬಾಣಲಿ ಬಿಸಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ತೀನಿ ಈಗ. ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದ ನಂತರ
ಅವನು
ಒಂದೊಂದಾಗಿ ಒಂದೊಂದಾಗಿ ಬಿಡ್ತಾ ಚೆನ್ನಾಗಿ ಕಲಿಸ್ಬಿಟ್ಟು ಸ್ವಲ್ಪ ಸಣ್ಣಗಿಡಬೇಕು ಫ್ಲೇಮ್ನ, ಗ್ಯಾಸ್ ಫ್ಲೇಮ್ನ. ಇಲ್ದಿದ್ರೆ ಬೇಗ ಸೀದೋಗ್ಬಿಡುತ್ತೆ, ಅಂದರೆ ಹೊತ್ತುತ್ತೆ.
ಗ್ಯಾಸ್ ಫ್ಲೇಮ್ನ ಸಣ್ಣದಾಗಿ ಇಟ್ಕೋಬೇಕು.
ಒಳಗೂ ಚೆನ್ನಾಗಿ ಬೇಯ್ತೈತಿ, ಹೊರಗಡೆ ಗರಿಗರಿಯಾಗಿರುತ್ತೆ. ಈಗೀಗ ಮಾಡ್ತಾಯಿದ್ದೀನಿ ನಾನು ವೀಡಿಯೋನ. ನಾನು ಯೂಟ್ಯೂಬಲ್ಲಿ ಚಾನಲ್ ಓಪನ್ ಮಾಡಬೇಕು ಅಂತ ನನಗೂ ಆಸೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಬಾಯಿಗೆಲ್ಲ ಬರ್ತಾಯಿದೆ ತಿರುಗಿಸಿ ಹಾಕ್ಕೋಬೇಕು. ಈ ಥರ ತಿರುಗಿಸಿ ತಿರುಗಿಸಿ ಹಾಕ್ಕೊತಾ ಇದ್ದೀನಿ.
ಈ ಥರ ಗರಿ ಗರಿಯಾಗಿ ಈ ಥರ ಬಣ್ಣ ಬರಬೇಕು ನೋಡಿ. ಕಾಣಿಸ್ತೈತಲ್ಲ, ಎಷ್ಟು ಸಖತ್ತಾಗಿ ಕಾಣಿಸ್ತೈತೆ. ಈ ಥರ ಬರಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಬರಬೇಕು ನೋಡಿ. ನೋಡ್ತಾ ಇದ್ದೀರಲ್ಲ, ಈ ಥರ ಬರಬೇಕು.
ಈ ಥರ ಹೊಂಬಣ್ಣಕ್ಕೆ ಬರೋ ಥರ ಸ್ವಲ್ಪ ಬಿಟ್ಬಿಟ್ಟು ಹೊಂಬಣ್ಣದ ಕಲರ್ ಬರಬೇಕು. ಅಂದರೆ ಒಳಗೂ ಚೆನ್ನಾಗಿ ಬೇಯುತ್ತೆ, ಹೊರಗೂ ಚೆಂದ.
ನೋಡಿ, ಈ ಥರ ಬರಬೇಕು. ಈ ಥರ ಬಂದಮೇಲೆ ಅದನ್ನ
ಟೇಸ್ಟಾಗಿರುತ್ತೆ. ಇದ್ದಿದ್ರೆ ಹಸಿ ಹಸಿ ಆಗುತ್ತೆ.
ಇದನ್ನು ಈ ಒಂದು ಪ್ಲೇಟ್ಗೆ ಇಲ್ಲಿ ಕಾಣಿಸ್ತೈತೆ ನೋಡಿ, ಈ ಥರ ಬರಬೇಕು. ಇವಾಗ ಇದನ್ನು ಇದೆಲ್ಲ ಇದಾದಮೇಲೆ ಎಣ್ಣೆನೆಲ್ಲ ಬಸ್ಬಿಟ್ಟು ಒಂದು ಪ್ಲೇಟಿಗೆ ಹಾಕೋಬೇಕು. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇಲ್ಲಿ.
ನೋಡಿ, ಈ ಥರ ಬಂದಿದೆ ನೋಡಿ. ನನ್ನ ಮಗಳದು.
ಈ ಥರ ಬರಬೇಕು.
ಹಿಡಿದು ತೋರಿಸ್ತಾ
ಅದೇ ಥರನೇ ನನ್ನ ಹತ್ರ ಇದ್ದಿರೋ ಹಿಟ್ಟನ್ನೆಲ್ಲ ಹಾಕ್ಬಿಟ್ಟು ಇದೇ ಥರನೇ ಮಾಡ್ತಾ ಇದ್ದೀವಿ.
ಇನ್ನೊಂದು ಸರಿ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡೆ ನಾನು.
ಟ್ರೈ ಮಾಡಿ, ಚಿಕ್ಕ ಮಕ್ಕಳು ಎಲ್ಲ ಇರ್ತಾರಲ್ಲ, ಅವ್ರಿಗೆ ಕೊಡ್ಬೋದು, ಇಷ್ಟಪಟ್ಬಿಟ್ಟು ತಿಂತಾರೆ.
ನನ್ನ ಮಗಳು ಈಗ ತಿಂದು ತೋರಿಸ್ತಾನೆ ನೋಡ್ರಿ.
ತೆಗ್ದು ತೋರ್ಸು.
ನೋಡಿ, ಎಷ್ಟು ಸಖತ್ತಾಗಿ ಬಂದಿದೆ ಒಳಗಡೆ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ.
ತಿನ್ನು.
ಸೂಪರ್ ಆಗೈತೆ, ನೀವು ಟ್ರೈ ಮಾಡಿ ನೋಡಿ.